ಬಾ, ಇಲ್ಲಿಗೆ ನಡ್ಕೋ ಬಾ, ನಡಿಯೋಕ್ಕೆ ಮೈ ಬಾರ ನಿನಗೆ, ಬಾ. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ಬೈಕು ಮತ್ತು ಕಾರ್ದು ಏನೋ ವಿಡಿಯೋ ಮಾಡ್ತಾ ಇಲ್ಲ. ಸೊ ಡಿಫ್ರೆಂಟಾಗಿ ಇರಲಿ ಅಂತೇಳಿ ನಮ್ಮ ಕಾಲೇಜ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ಒಂದೇ ಥರ ಕಂಟೆಂಟ್ ಕೊಟ್ಟು ಕೊಟ್ಟು ನಿಮ್ಮನ್ನು ಬೇಜಾರು ಮಾಡಿಸೋದು ಇಷ್ಟ ಇಲ್ಲ, ಅದಕ್ಕೆ ಅಂತ ನಮ್ಮ ಕಾಲೇಜ್ ವಿಡಿಯೋ ಮಾಡ್ತಾ ಇದ್ದೀನಿ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ main entrance gate. First of all ನಾವು ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಇಲ್ಲಿ ಸೆಕ್ಯೂರಿಟಿ ಚೆಕಪ್ ಇರುತ್ತೆ. ಸೊ ಈ ಥರ ನಮಗೆ ಸೆಕ್ಯೂರಿಟಿ ಚೆಕಪ್ ಇರುತ್ತೆ. So first I D card check ಮಾಡ್ತಾರೆ, ವ್ಯಾಲಿಡಾ ಇಲ್ವೋ ಅಂತ. ನೆಕ್ಸ್ಟು ಇಲ್ಲಿ ಬ್ಯಾಗ್ ಏನಾರು ಇದ್ದರೆ ಇಲ್ಲಿ ಚೆಕ್ ಮಾಡ್ತಾರೆ. ಅದೇ ರೀತಿ ಅಲ್ಲಿ ಚೆಕಪ್ ಆಗಿದ ತಕ್ಷಣ ಅಲ್ಲಿ ಚೆಕಪ್ ಆಗಿದ ತಕ್ಷಣ ನೆಕ್ಸ್ಟು ನಮಗೆ ಕಾಲೇಜ್ ಒಳಗಡೆನೆ ಎಂಟ್ರಿ ಆಗುತ್ತೆ. ಸೊ ವಿಸಿಟರ್ಸ್ಗೆ ಅಂತಲೇ ನಮಗೆ ಇಲ್ಲಿ ಒಂದು ವೆಹಿಕಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಕಾಲೇಜ್ ಕಡೆಯಿಂದ.
ಸರಿ ಬಿಡು, ಆಯ್ತು ಬಿಡು.
ಲೈಕ್ ಹ್ಯಾಂಡಿಕ್ಯಾಪ್ಸು ಯಾರಾದರೂ ಇದ್ದರೆ ಈ ವೆಹಿಕಲಲ್ಲಿ ನೀವು ಅಲ್ಲಿಂದ ಅಲ್ಲಿಗೆ, ಸೊ ಮೈನ್ ಬ್ರಾಂಚಸ್ಸಿಂದ ಇಲ್ಲಿಗೆ ನೀವು ಟ್ರಾವೆಲ್ ಕೂಡ ಮಾಡ್ಕೋಬೋದು. ಇದು ಮೈನ್ ಕ್ಯಾಂಪಸ್ ಎಂಟ್ರಿ. ಮೈನ್ಲಿ ಕ್ಯಾಂಪಸ್ಸಲ್ಲಿ ಏನಪ್ಪ ಅಂತಂದರೆ ನಮಗೆ ಎಲ್ಲಿ ನೋಡಿದ್ರು ಸುತ್ತಲೂ ಮರಗಳೇ ಸಿಗುತ್ತೆ ನೋಡೋದಕ್ಕೆ. ಒಳ್ಳೆ ನೇಚರ್ ಗಾಳಿನ ನಾವು ಎಂಜಾಯ್ ಕೂಡ ಮಾಡ್ಕೋಬೋದು ಈ ಕಾಲೇಜಲ್ಲಿ. ನಾನು ಈಗ ಸದ್ಯಕ್ಕೆ ನಮ್ಮ ಇಂಜಿನಿಯರಿಂಗ್ ಬ್ಲಾಕು ಮತ್ತು ಎಮ್ ಬಿ ಎ ಬ್ಲಾಕ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಹಿಂದೆ ಏನು ನೋಡ್ತಾ ಇರ್ಬೋದು, ಅಲ್ಲಿ ರಿಜಿಸ್ಟರ್ ಆಫೀಸ್ ಅಂತಾರೆ. ಅಡ್ಮಿಷನ್ ಏನಾದರೂ ಇದ್ರೆ ಅಲ್ಲಿ ನಡೆಯುತ್ತೆ. ನಮ್ಮ ಸ್ನೇಹಿತರು ಬಂದು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರಿಗೆ ಕ್ಯಾಮ್ರಾಗೆ ಬರೋದಕ್ಕೆ ನಾಚ್ಕೊಂತ ಇದ್ದಾರೆ ಇವರೇನೆ.
ಓ, ಇವರು ಹಾ, ಇವ್ರು ತುಂಬಾ ಚೆನ್ನಾಗಿ ಕ್ರಿಕೆಟ್ ಆಡೋರು. ಹಾ, ಎಸ್, ಇವರು ಓಪನಿಂಗ್ ಬ್ಯಾಟ್ಸ್ಮನ್, ಇವರು ಸೆಕೆಂಡ್ ಆರ್ಡರ್, ಇವರು ಥರ್ಡ್ ಡೌನ್.
ಇವಾಗ ನಾವು ಮುಂದೆ ನೆಕ್ಸ್ಟ್ ಇನ್ನು ಎಮ್ ಬಿ ಎ ಬ್ಲಾಕ್ ಹತ್ರ ಹೋಗ್ತಾ ಇದೀವಿ. ಎಮ್ ಬಿ ಎ ಬ್ಲಾಕಲ್ಲಿ ಬಂದು ನಮಗೆ ಮೈನ್ ಫೀಸ್ ಕೌಂಟರ್ ಅನ್ನೋದು ಇರುತ್ತೆ. ಇಲ್ಲಿ ಅಕೌಂಟ್ಸ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸು ಅಥವಾ ಕ್ವಶನ್ಸ್ ಏನಾದರೂ ಕೇಳಬೇಕಂತಂದರೆ ಇಲ್ಲೇ ಕೇಳ್ಬೋದು. ನೆಕ್ಸ್ಟು ಹಂಗೆ ಬಂದರೆ ಇಲ್ಲಿ ನಾವೇನು ನೋಡ್ತಾ ಇದ್ದೀರೋ ಇದೆಲ್ಲ ಎಮ್ ಬಿ ಎ ಬ್ಲಾಕೇನೆ. ಸೊ ಯೂಶ್ವಲಿ ಇಲ್ಲಿ ಎಮ್ ಬಿ ಎ ಸ್ಟೂಡೆಂಟ್ಸು ಜಾಸ್ತಿ ಇರ್ತಾರೆ. ಅದೇ ರೀತಿ ನೀವು ಇಲ್ಲೇ ನೋಡ್ತಾ ಇದ್ದೀರಾ, ಇಲ್ಲಿ ಕೆಫೆ ಕೂಡ ಇದೆ, ಕೆಫೆ ಕಾಫಿ ಡೇ. ಏನಾದ್ರು ಲಂಚ್ ಬ್ರೇಕಲ್ಲಿ ಇಲ್ಲ ಕಾಫಿ ಟೀ ಬ್ರೇಕಲ್ಲಿ ಏನಾದರೂ ಬಂದು ನೀವು ತಿನ್ಬೋದು ಇಲ್ಲಿ.
ಯಾವ ಚಾನಲ್ ಬ್ರೋ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದನ್ನ ಡಿ ಎಸ್ ಎ ಅಂತ ಕರೀತಾರೆ. ಯಾವುದೇ ಒಂದು ಕಲ್ಚರಲ್ ಆಕ್ಟಿವಿಟೀಸು ಏನಾದರೂ ಇದ್ದರೆ ಇಲ್ಲೇ ನಡೆಯೋದು, ನೀವು ನೋಡ್ಬೋದು. ಮತ್ತು ಅದೇ ರೀತಿ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಕುತ್ಕೊತಾರೆ. ಇದೆಲ್ಲ ಸ್ಟೂಡೆಂಟ್ಸ್ಗೆ ಕುತ್ಕೊಳ್ಳೋದಿಕ್ಕೆ ಅಂತಲೇ ಮಾಡಿರೋದಂಥದ್ದು. ಸೊ ನೆಕ್ಸ್ಟು ಇಲ್ಲಿ ನೀವು ನೋಡೋದಾದರೆ ನಮ್ಮ ಕಾಲೇಜಲ್ಲಿ ಮ್ಯೂಸಿಕ್ ರೂಮ್ ಕೂಡ ಅವೈಲಬಲ್ ಇದೆ. ಸೊ ಯಾರಾದರೂ ಪಾರ್ಟಿಸಿಪೇಟ್ ಮಾಡೋರಿದ್ರೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ನಮ್ಮ ಕಾಲೇಜಲ್ಲಿ. ಸೊ ನೀವು ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ನಮಗೆ ಇಲ್ಲಿ ಒಂದು ಮೈನ್ ಆಡಿಟೋರಿಯಂ ಇದೆ ನಮ್ಮ ಕಾಲೇಜ್ದು. ಸೊ ಅದೇ ನೆಕ್ಸ್ಟು ಅದರ ಹಿಂದೆಗಡೆ ಕ್ಯಾಂಟೀನ್ ಕೂಡ ಅವೈಲಬಲ್ ಇದೆ. ಲಂಚ್ ಟೈಮಲ್ಲೆಲ್ಲ ಬಂದು ನಾವು ಇಲ್ಲೇ ಊಟ ಮಾಡೋದು. ಇವಾಗ ಆಡಿಟೋರಿಯಂನ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಕಾಲೇಜಿನ ಆಡಿಟೋರಿಯಂ ಯಾವ ಥರ ಇದೆ ಅಂತ. ನೆಕ್ಸ್ಟು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ನಮ್ಮ ಕಾಲೇಜಲ್ಲಿರುವಂಥ ಕ್ಯಾಂಟೀನ್ನ.
えええええ
vote ಬತ್ತೀಯಾ? ಟಾಟಾ.
ಇದು ನಮ್ಮದು ಹೊಸ ಕ್ಯಾಂಟೀನು. ಸೊ ಇನ್ನೊಂದು ಕ್ಯಾಂಟೀನ್ ಸಹ ಇದೆ, ಅದು ನಿಮಗೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ವಿಡಿಯೋ ಆದಮೇಲೆ ಇನ್ನೊಂದು ನೆಕ್ಸ್ಟ್ ತೋರಿಸ್ತೀನಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಬರೀ ಇಂಥದೆಯಾ?
ನೀವೇನು ನೋಡ್ತಾ ಇದ್ದೀರಾ, ಇದೇನೆ ನಮ್ಮ ಮೈನ್ ಕ್ಯಾಂಟೀನ್ ಅಂತಾನೆ ಹೇಳ್ಬೋದು.
ಸೊ ಇಲ್ಲಿ ಕ್ಯಾಶ್ ಕೌಂಟ್ರು. ನೆಕ್ಸ್ಟು ಅದೇ ರೀತಿ ಟೋಕನ್ ತಗೊಂಡಿದ್ದಾದ್ಮೇಲೆ ನೆಕ್ಸ್ಟು ನೀವು ಅಲ್ಲಿ ಹೋಗಿ ಫುಡ್ನ ತಗೊಂಡು ನೆಕ್ಸ್ಟ್ ಇಲ್ಲಿ ನಿಮ್ಮ ಪ್ಲೇಸಲ್ಲಿ ತಗೊಂಡು ಕುತ್ಕೊಬೇಕಾಗುತ್ತೆ. ಕಾಲೇಜಲ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ, ಯಾವುದೇ ರೀತಿ ನಮಗೆ ಸರ್ವ್ ಮಾಡೋರು ಇರಲ್ಲ. ನಾವೇ ಹೋಗಿ ನಾವೇ ಫುಡ್ ತಗೊಂಡು ಬಂದು ಕುತ್ಕೊಬೇಕಾಗುತ್ತೆ. ಇದು ರಿಜಿಸ್ಟರ್ ಆಫೀಸು. ರಿಜಿಸ್ಟರ್ ಆಫೀಸಲ್ಲಿ ನಮ್ಗೆ ಏನಪ್ಪ ಅಂತಂದರೆ ಅಡ್ಮಿಷನ್ ರಿಲೇಟೆಡು ಅಥವಾ ಬೇರೆ ಏನಾದ್ರು ನಿಮಗೆ ಹೆಲ್ಪ್ ಬೇಕು ಅಂತಂದರೆ ಹೆಲ್ಪ್ ಡೆಸ್ಕು ನೋಡೋದಕ್ಕೆ ಸಿಗುತ್ತೆ. ಫ ಎಕ್ಸಾಂಪಲ್ ಆಗಿ ಒಂದು ಒಂದೆರಡು ಕ್ಲಾಸನ್ನು ತೋರಿಸ್ತೀನಿ, ಯಾವ ಥರ ಇರುತ್ತೆ ಕ್ಲಾಸಸ್ ಅಂತ. ಇಲ್ಲಿ ಸ್ಟೇಷ್ನರಿ ಶಾಪ್ ಕೂಡ ಅವೈಲೇಬಲ್ ಇದೆ ನಮಗೆ. ಏನೋ ಸಪೋಸ್ ಜೆರಾಕ್ಸು ಏನಾದರೂ ಬೇಕು ಅಂತಂದರೆ. ಸ್ನೇಹಿತರ, ಇದೆ ಇವತ್ತಿನ ನಮ್ಮ ಈ ಕಾಲೇಜ್ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಎಲ್ರಿಗೂ.